ಹಾಯ್ ಹಾಯ್, ಊಟ ಆಯ್ತಾ? ಹಾಯ್ ಹಲೋ, ಹಾಯ್ ಹಲೋ, ಊಟ ಆಯ್ತಾ? ಹಬ್ಬ ಜೋರಾ? Like done, thank you. ಹಾಂ, ಫಸ್ಟ್ ಲೈಕ್, ಹೌದೌದು, ಫಸ್ಟ್ ಲೈಕ್ ನಿಮ್ಮದೇನೆ ಆಯಿತಾ? Thank you. ಊಟ ಆಯಿತು. ಎಂತ ಊಟ? ಊಟ ಇವತ್ತು ತರಕಾರಿ, ವೆಜ್. ಎಂತ ಮತ್ತೆ? ನಿಮ್ಮದು ಎಂತ ಊಟ? ಅನ್ನ ಸಾಂಬಾರು. ಹಾಂ, ನಮ್ಮದು ಸೇಮ್, ಅನ್ನ ಸಾಂಬಾರು, ವೆಜ್. <laughs> ಮತ್ತೆ? Thank you. ಎಲ್ಲ ಎಲ್ಲಿ ಹೋದರು? ನನ್ನ ಟೈಮಿಂಗ್ಸ್ ಚೇಂಜ್ ಆಯ್ತಲ್ಲ, ಎಲ್ಲ ಮಾಯ ಮಾಯ ಆದ್ರು. ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? <laughs> ಸಂಡೇ ಸಿಸ್ಗೆ 30 ಮಿನಿಟ್ಸ್ ಕೊಡಬೇಕು. ಓಹೋ, ನಮ್ಮ ಕಿಚ್ಚಬ್ರು ಬಂದರು ಬಂದರು ಬಂದರು. ಬನ್ನಿ ಬನ್ನಿ, welcome, most welcome ಕಿಚ್ಚಬ್ರು. ಹಬ್ಬ ಎಲ್ಲ ಮುಗೀತಾ? ಜೋರ? ಆಯುಧ ಪೂಜೆಯ ಶುಭಾಶಯಗಳು. ಸಾನ್ವಕ್ಕ ಉಂಡಿಯಮ್ಮ. ಊಟ ಆಯಿತು ಕಿಚ್ಚಬ್ರು, ನಿಮ್ದಾಯ್ತಾ? ಅದಕ್ಕೆ ಯಾರೂ ಇಲ್ಲ. ಹಾಂ ಕಿಚ್ಚಬ್ರು, ನಿಮ್ಮದು ಊಟ ಆಯಿತಾ? SRS ಅಲ್ಲಿ ಇದ್ದರು, ಇಂಥಕ್ಕೆ ಲೈಕ್ ಮಾಡಲಿಲ್ಲ ಅಂತ ಅಲ್ಲಿ ಕಚ್ಚುತ್ತಾ ಇದ್ರು. ಸ್ಟಾರ್ಟ್ ಮಾಡಿದೆ ಅಂದೆ, ಬಾಯ್ ಹೇಳಿದರು ಅಲ್ಲಿ. ಬರ್ಬೋದು ಈಗ. ಹಲೋ ಮುರಳಿ ಬ್ರೋ ಅಂತ ಏನೇನು, ನಾಗಣ್ಣ ಅಂತ. ಮುರಳಿ ಬ್ರೋ ಊಟ ಆಯ್ತಾ ಅಂತ ಏನೇನು. ಹ್ಞೂ ಸಾನು ಅಕ್ಕ, ಅವಾಗ ಜಸ್ಟ್ ಮುಗೀತು, ಇವಾಗ ಜಸ್ಟ್ ಮುಗೀತು. ಹೌದಾ? Okay okay.
ಆಯಿತು ನೋವು ನಾಗು ಬ್ರೋ ನಿಮ್ಮದು ಅಂತ ಕಿಚ್ಚ ಬ್ರೋ. SRS PK ಲೈವಲ್ಲಿ ಕೇಳ್ತಾ ಇದ್ರು. ಹಾಂ, ಇಲ್ಲಿ ಸಹ ಇದ್ದರು, ಸಂಡೇ ಲೈವಲ್ಲಿ ಇದ್ದರು. ಆಯಿತು ಬ್ರೋ, ನಾಗು ಬ್ರೋ ಅಂತ ಕಿಚ್ಚ ಬ್ರೋ. ಆಯಿತು ಬ್ರೋ, ಆಯಿತು ನಾಗು ಬ್ರೋ ನಿಮ್ಮದು ಅಂತ ಕಿಚ್ಚ ಬ್ರೋ. SRS ಕೋಯಿ ಬರ್ತಾರೆ ಬರ್ತಾರೆ ಈಗ ಇರಿ. ಎಂತ ಸಾನು ಅಕ್ಕ, ಯಾರೂ ಇಲ್ವಾ? ಯಾರೂ ಇಲ್ಲ ಕಿಚ್ಚ ಬ್ರೋ. ನನ್ನ ಟೈಮಿಂಗ್ಸ್ ಚೇಂಜ್ ಆಯ್ತಲ್ವಾ, ಯಾರೂ ಇಲ್ಲ. 1 ಗಂಟೆಗೆ ಅಂತ ಹೇಳಿ 2-3 ಗಂಟೆ ಆಯಿತು. ಹಾಗಾಗಿ ಯಾರೂ ಇಲ್ಲ. ಪವಿಗೆ ಸಹ ಗೊತ್ತಾಗಿಲ್ಲ ಇರಬೇಕು ನನ್ನ ಲೈವ್ ಆನ್ ಆಗಿದ್ದು. ಮತ್ತೆ ಎಂತ ಲೈವ್ ಮಾಡಿದ್ದು, ಎಂತ ಮಾಡೋದು ಹೇಳಿ? ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಲೇಟ್ ಆಯಿತು. ಇವಾಗ ಮಾಡಿದ್ದು ಇವರು ಲೈವ್. ಹಾಂ, ಇವಾಗ ಸ್ಟಾರ್ಟ್ ಮಾಡಿದ್ದಷ್ಟೇ. ಟೈಮಿಂಗ್ ಯಾಕೆ ಚೇಂಜ್ ಮಾಡಿದ್ದುಂಟು? ಇಲ್ಲ ಇಲ್ಲ, ಮಾಡಬೇಕು ಅಂತಲೇ ಇದ್ದೆ, ಬಟ್ ಇವಾಗ SP live ಇದೆ ಬಾಯಿ ಅಂತ ಹೇಳ್ತಿದ್ರು SRS ಅಲ್ಲಿ. ನನಗೆ ಸಡನ್ಲಿ ಚೂರು ಎಲ್ಲ ಹೋಗ್ಬೇಕಾಯ್ತು, ಹೋಗಿ ಬಂದೆ ಇವಾಗ, ಹಾಗಾಗಿ ಲೇಟ್ ಆಯಿತು. Thank you. SRS ಕೋಯಿ. ಪುಟ್ಟಿ ಕೋಯ್, ಪುಟ್ಟಿಗೆ ಎಂತ ನಿದ್ದೆ ಬಂತೇನು, ಊಟ ಮಾಡಿ ಮಲ್ಕೊಂಡ್ಲಾ ಅಂತ. ನೋಡಿ ನೋಡಿ, ಲೈವ್ ಹೆಂಗೆ ಸ್ಟಾರ್ಟ್ ಆಗಿಲ್ಲ ಅಂತ ನಿದ್ದೆ ಬಂತೇನ. ನೋಟಿಫಿಕೇಶನ್ ಅಲ್ಲ ಇಲ್ಲಿ ಆನ್ ಆಲ್ ಅಲ್ಲಿ ಇಟ್ಟಿದ್ರೆ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗಲ್ಲ. ಹಾಂ ಬಂದೆ, ಹಾಂ ಬಂದರು ನೋಡಿ SRS. ಹೌದು ಮುರಳಿ ಬ್ರೋ ಅಂತ ಏನೇನು. ಅವಳದ್ದು ನೋಟಿಫಿಕೇಶನ್ ಆನ್ ಇದೆ, ನನ್ನ ಲೈವ್ ಸ್ಟಾರ್ಟ್ ಮಾಡಿದ ತಕ್ಷಣ ಬರ್ತಾಳೆ. ಇವತ್ತೆಂತ ನಿದ್ದೆ ಬಂದರೆ ಬರಲ್ಲ. ಬಂದರು SRS. ಹೌದೌದು, SRS Naganna ಅಂತ. SRS SRS ಮೂತಿ ಯಾಕೆ ಹಾಗಾಗಿದ್ದಂತ ನನಗೆ ಡೌಟ್. <laughs> ಏನಾಯಿತು SRS ಮೂತಿಗೆ? SRS ಅಂತ ಕಿಚ್ಚಬ್ರು. ಮಾರ್ಕ್ ನಮಸ್ತೆ ಅಂತ SRS Naganna ಅಂತ ಹಲ್ಲು ಕಚ್ಚುವುದು ಎಂತಕ್ಕೆ? ಎಂತ ಮಾಡಿದ್ರು?
SRS ಕಣ್ಣು ಸರಿ ಇಲ್ಲ ಮಾರ್ರೆ. ಹೌದಾ? ಎಂತ ಆಯಿತು ಕಣ್ಣು? ಪವಿತ್ರ ಹಾಯ್. ಅದೇ ಮೀನು ಬರಲಿಲ್ಲ, ಎಲ್ಲಿ ಹೋದ್ಲು? SRS. Naganna ಊಟ ಆಯ್ತಾ ಅಂತ SRS. ಸಾನು ಅಕ್ಕ, ಮುದ್ದು ಅಕ್ಕ ಅಂತ ಕಿಚ್ಚಬ್ರು. Thank you, ಹೇಳಲ್ಲ ನಾನು. SRS ಕಣ್ಣು ಮೇಲಾಗಿದೆಯಾ? Like done, thank you Naganna ಅಂತ SRS. ಆಯಿತು SRS ನಿಮ್ಮದು ಅಂತ ಏನೇನು. ಹೈಡಲ್ಲಿ ಇದ್ದೀರಲ್ಲ, 5 ಮೆಂಬರ್ಸ್ ಇದ್ದಾರೆ ಹೈಡಲ್ಲಿ. ಬನ್ನಿ ಕೆಳಗಡೆ ಬನ್ನಿ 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 ಬನ್ನಿ, ಮಾತಾಡುವ. ಎಲ್ಲರಿಗೂ ಆಯುಧ ಪೂಜೆ ಶುಭಾಶಯಗಳು. ಬನ್ನಿ ಬನ್ನಿ ಮಾತಾಡುವ. ಇದೆಂತ ಮಾರಾಯ್ತಿ, ಹೇಳಲ್ಲ ಹೇಳಲ್ಲ ಅಂದು ಅಂದು ಹೇಳೋದು. ಹೇಳಲ್ಲ ಕಿಚ್ಚಬ್ರು, ನಾನು ನಿಮಗೆ thank you ಹೇಳಲ್ಲ ಆಯಿತಾ. ಅವಳು ಪೂಜೆಯಲ್ಲಿ ಇದ್ದಾಳೆ, ಬರ್ತಾಳೆ. ಹೌದಾ? ಸಿಕ್ಕಿದ್ಲ ಇವತ್ತು ನಿಮಗೆ ಎಲ್ಲಿಯಾದರೂ? SRS Pavi ಸಿಕ್ಕಿದ್ಲ ಇವತ್ತು? ಕಾಲ್ ಮಾಡ್ತಾ ಇರಿ, ಬರೋಕೆ ಹೇಳ್ತೇನೆ. ಇನ್ನು ಕಿವಿಯಲ್ಲಿ ಇನ್ನೇನು ಕೇಳಬೇಕೋ ಕಾಣೆ. ಯಾಕೆ ಯಾಕೆ ಯಾಕೆ? SRS ಹೋಗಿದ್ರು ಕರ್ಕೊಂಡು ಬರೋಕ್ಕೆ. ಹೌದಾ? SRS ಕಾಲ್ ಮಾಡಿ ಮಾಡಿ, ಪವಿಗೆ ಒಂದು ಕಾಲ್ ಮಾಡಿ ನೋಡುವ. ಅಯ್ಯೋ ಇದೆಂತ ಚೇಂಜ್ ಆಯಿತಾ? HML bro, GML bro ಅಂತ ಇದ್ರು ಇಷ್ಟು ದಿನ. ಇದು HML bro ಎಲ್ಲಿಂದ ಬಂದಿದ್ದು? ಕಾಲ್ ಮಾಡಿ SRS. ಇನ್ನೊಬ್ರು ಯಾರೋ ಹೈಡಲ್ಲಿ ಇದ್ದಾರೆ, ಎಂತ ಮಾಡ್ತಾ ಇದ್ದೀರಾ? HML ಯಾರಿಲ್ಲಿ? ಹಾಂ, ನನಗೆ ಸಹ ಕನ್ಫ್ಯೂಸ್ ಆಯಿತು, ಯಾರಿಲ್ಲಿ HML ಅಂತ. SRS ನಮಸ್ತೆ. ಇನ್ನೊಬ್ರು ಹೈಡಲ್ಲಿ ಎಂತ ನೋಡ್ತಾ ಇದ್ದೀರಾ? ಕೆಳಗಡೆ ಬನ್ನಿ ಮಾತಾಡಿ. ಕುಂದಾಪುರಕ್ಕೆ ಹೋಗಿದ್ದು SRS ಕರ್ಕೊಂಬರಕ್ಕ? ನಿನ್ನೆ ಸಾಹೇಬ್ರ ಕಟ್ಟೆಯಲ್ಲಿ ಸಿಕ್ಕಿದ್ಲು. ಹೌದು, ಸಾಹೇಬ್ರ ಕಟ್ಟೆಗೆ ಎಂತಕ್ಕೆ ಹೋಗಿದ್ದು ನೀವು SRS ನಿನ್ನೆ? ಸಾರಿ GML bro hi ಅಂತ SRS. MH ಅಂತ ಹೇಳಿ ಮಿಸ್ ಆಯಿತು ಆಯಿತಾ SRS? MH ಅಲ್ವಾ SRS?
ಸಾರಿ ನೀವೇ ಇಟ್ಕೊಳ್ಳಿ. ಹಾಂ, ಸಾರಿ ಅವರಿಗೆ ಬೇಡ. ಅವರಿಗೆ thank you ಬೇಡ, ಸಾರಿ ಬೇಡ, ಎಲ್ಲ ಬೇಡ, ಆಯಿತಾ? ಅದೆಲ್ಲ ನಿಮಗೆ gift. No sorry, no thank you. ಅಣ್ಣಗೆ ಹೋಗೋಕ್ಕೆ ಇತ್ತು, ನಾನು ಹೋಗಿದ್ದೆ ಜೊತೆಗೆ. ಹೌದಾ? ನಮಗೆ ಸೈಬರ್ ಕಟ್ಟೆ ಹತ್ರ ಆಗುತ್ತೆ, ಅಮ್ಮನ ಮನೆಗೆ ಹತ್ರ ಆಗುತ್ತೆ. ಎಲ್ಲ ಬೇಡ ಅನ್ಬೇಡ ಮಾ, thanks ಸಾರಿ ಅಷ್ಟೇ ಬೇಡ, ಮತ್ತೆಲ್ಲ ಬೇಕಾ? ಅವೆರಡನ್ನೇ ಬೇಡವಾ? ಓಕೆ ಓಕೆ, ನಾನು ಹಾಗಾದರೆ ಎಲ್ಲ ಬೇಡ ಅಂತ ಅಂದ್ಕೊಂಡೆ. ಓಹೋ, ಯಾಕೆ ಲೇಟ್ ಇವತ್ತು ಲೈವ್? ಅದೇ ನಾನು 1:30ಗೆ ಲೈವ್ ಸ್ಟಾರ್ಟ್ ಮಾಡ್ತಾ ಹೇಳಿದೆ, ಊಟ ಮಾಡಿ. 1 ಗಂಟೆಗೂ ಸ್ಟಾರ್ಟ್ ಮಾಡಿದರೆ ಎಂತ ಗೊತ್ತುಂಟ, ನೆಮ್ಮದಿಯಾಗಿ ಊಟ ಸಹ ಮಾಡಲಿಕ್ಕೆ ಆಗೋದಿಲ್ಲ ನನಗೆ. ಅದಕ್ಕೆ 1:30ಗೆ ಸ್ಟಾರ್ಟ್ ಮಾಡ್ತಾ ಹೇಳಿದ್ದೆ. 1:30ಗೆ ನನಗೆ ಸ್ವಲ್ಪ ಹೊರಗಡೆ ಹೋಗಲಿಕ್ಕೆ ಕೆಲಸ ಬಂತು, ಅಷ್ಟರಲ್ಲಿ ಅಲ್ಲಿ ಹೋಗಿ ಬಂದೆ, ಇವಾಗ ಮನೆಗೆ ಬಂದೆ, ಹಾಗಾಗಿ ಲೇಟ್ ಆಯಿತು. ಯಾಕೆ ಲೇಟ್ ಇವತ್ತು ಲೈವ್ ಆಯಿತಾ? ಬಂದೇ ಇರಿ ಚೂರು. ಹಾಂ, ಓಕೆ ಓಕೆ, ಚೂರು ಚೂರು ಬಂದೆ. ಸೈಬರ್ ಕಟ್ಟೆ ಟು ಕೋಟೇಶ್ವರ ರೋಡ್ ಹೋಗಿದ್ದು ನಾನು. ಹೌದಾ? ನಮ್ಮ ಶೆಟ್ರು ಅಲ್ಲೇ ಇರೋದು ಸೈಬರ್ ಕಟ್ಟೆ ಹತ್ತಿರ. ಅಂದರೆ ಶೆಟ್ರು ಕುಂದಾಪುರನ? ಶೆಟ್ರದ್ದು ಕುಂದಾಪುರನ? ಹಾಂ, ಶೆಟ್ರದ್ದು ಕುಂದಾಪುರ, ನಮ್ಮದು ಕುಂದಾಪುರ, ಶೆಟ್ರದ್ದು ಕುಂದಾಪುರ, ಎನ್ ಎನ್ದು ಕುಂದಾಪುರ, ಎಸ್ ಆರ್ ಎಸ್ದು ಕುಂದಾಪುರ, ಎಸ್ ಆರ್ ಎಸ್ದು ಉಡುಪಿ. ಎಲ್ಲ ಕುಂದಾಪುರದವರು ನಾವು. ಅದು ಸೈಬರ್ ಕಟ್ಟೆನಾ ಸಾಯಬ್ರ ಕಟ್ಟೆನಾ? ಸೈಬರ್ ಕಟ್ಟೆ. ಲೈವಿಗೆ ಅಲ್ಲ ಮಾರ್ರೆ, ಎಸ್ ಆರ್ ಎಸ್ ಆನ್ ಇದ್ದೇನೆ.
ಫೋನ್ ಮಾಡಿದೆ ಅವರು ನಿಮ್ಮ ಮಾವಲ್ಲ ಅವರ ದೇವಸ್ಥಾನದಲ್ಲಿ ಅವ್ರು ಇದ್ದಾರಲ್ಲಿ. ನಾನು ಫೋನ್ ಮಾಡಿದೆ, ತೆಗಿತ ನಾಗೇಂದ್ರ ಅವ್ರ ಹೆಸರಲ್ಲ?
ಕುಂದ JML bro, ಅದೆಲ್ಲ ಹತ್ತಿರನೇ ಇರೋದು. ಹಾಂ, ಎಲ್ಲ ಹತ್ತಿರ ಹತ್ತಿರನೇ ಇರೋದು.
ನಾಳೆ ಯಾವಾಗ? ಹಾಂ, ನಾಳೆಯಾ? ಹಾಂ, ಅದೇ ಅದೇ.
ಓಹೋ, ಸೂಪರ್. ಗೊತ್ತು ನಾಗಣ್ಣ ಅಂತ ಎಸ್ ಆರ್ ಎಸ್ ಎಲ್ಲ ಹತ್ತಿರ ಹತ್ತಿರ. ಇವತ್ತು ಯಾರು ಇಲ್ವಾ ಅಂತ ಲೈವ್ಗೆ?
ಹಲೋ.
ಹಾಂ ಸರ್, ನಮಸ್ತೆ.
SRS ಮಂಡೆ ಮಾರ್ರೇ.
ಬಿಸಿ ಇದ್ರೆ ನೀವು? ಹಾಂ.
ನಾನು ದೂರ ಇರೋದು.
3 ತಾರೀಕು ಅಲ್ವಾ?
ಹಾಂ, ನೀವು ಉಡುಪಿ ಅಂದರೆ ದೂರ.
ದೇವಿ ಮತ್ತೆ ಎರಡು ಗಂಟೆ.
ಉಡುಪಿ ದೂರ ಎಂತ ಇಲ್ಲ.
ಸರಿ ಸರಿ ಸರಿ. ಎಷ್ಟೊತ್ತಿಗೆ ರೆಡಿ ಮಾಡ್ಬೇಕು?
ಅಷ್ಟು ದೂರ ಇಲ್ಲ.
ಹ್ಞೂ ಹ್ಞೂ ಬರ್ತೇನೆ. ನಾಳೆ ನನ್ನ ಕಾರ್ಯಕ್ರಮ.
PRTCC ಎಲ್ಲೋದ್ರು? ಅವರಿಗೂ ಕೂಡ 1:30ಗೆ ಹೇಳಿದೆ, ಪಾಪ ಅವರಿಗೂ ಸಹ ಟೈಮಿಂಗ್ಸ್ ಗೊತ್ತಾಗಿಲ್ಲಲ್ಲ, ಚೇಂಜ್ ಆಯ್ತಲ್ಲ. ನಾಗಣ್ಣ, ಫೋನ್ ಆನ್ ಇಡು, ನೀನು ಆನ್ ಇರಬೇಡ. <laughs> ಅವರು ಆಫ್ ಆಗಲಿಯಾ? ಮುರಳಿ ಬ್ರೋ ಅಂತ ಏನೇನು. ಏನೇನು ಇವತ್ತು ರಜೆ ಅಲ್ಲ, ಬೇಗ ಲೈವ್ ಮಾಡಿ ಅಲ್ಲ. ಇವಾಗ ಮಾಡಬೇಕಿತ್ತು, ಇಷ್ಟೊತ್ತು ತನಕ ಲೈವ್ ಮಾಡೋಕ್ಕಾಗಿಲ್ವಾ? ದಿನಕ್ಕೊಂದು ಟೈಮಿಗೆ ಲೈವ್ ಮಾರ್ರೆ ಕೆಲವರದ್ದು. ಹೌದೌದು, ನನಗೆ ಹೇಳೋದು ನೀವು ಇಂಡೈರೆಕ್ಟಾಗಿ ಯಾಕೆ ಹೇಳೋದು ಮಾರ್ರೆ? ಈ ಸಾನ್ವಿದು ಅಂತ ಬೈರಿ ಅತ್ಲಾಗೆ, ಯಾಕೆ ಇಂಡೈರೆಕ್ಟಾಗಿ ಹೇಳೋದು? ಎಂತ ಮಾಡೋದು ಹೇಳಿ? ನಾನು ಲೈವ್ ಅಂತ ಕುತ್ಕೊಳ್ಳಿಕ್ಕೆ ಆಗುತ್ತಾ? ಬೇರೆದು ಇರ್ತದಲ್ವ ನನಗೆ ಟೆನ್ಷನ್ನು ಎಲ್ಲ ನೋಡಬೇಕು ತಾನೇ. ಹಾಗಾಗಿ ಬಾಳಿನಲ್ಲಿ ಒಂದೊಂದು ದಿನಕ್ಕೊಂದು ಬಣ್ಣದ ಬಣ್ಣದ ವೇಷ. ಹಾಂ, ಆ ಬಣ್ಣದ ವೇಷದ ಮಧ್ಯೆ ಕೂಡ ನಮ್ಮದೊಂದು ಲೈವ್ ಗೊತ್ತಾ ನಿಮಗೆ? <laughs> ನಾನು 8 to 6 ಮಾತ್ರ ಇರೋದು. ಸಾಕು, ಅಷ್ಟು ಇದ್ದರೆ ದೊಡ್ಡದು. ನಾನು ಮಾಡ್ತಾ ಇದ್ದೆ, ನಿಮ್ಮ ಲೈವ್ ಇದೆ ಅಂತ ಮಾಡಿಲ್ಲ. ಅಯ್ಯೋ, ಮಾಡಬೇಕಿತ್ತಲ್ವಾ? ನಾನು ಮಾಡ್ತಾ ಇರಲಿಲ್ಲ, ಆಮೇಲೆ ಮಾಡ್ತಾ ಇದ್ದೆ ತಾನೇ. ಸ್ಟಾರ್ಟ್ ಮಾಡಬೇಕಲ್ವಾ? ಅದು ಕೆಲವರದ್ದು ಅಲ್ಲ ಬ್ರೋ, ಇವರೇ ಅಂದ ಸಾನು ಅಕ್ಕ. ಹೌದು, ಅದು ನಾನೇ ಅಂತ ಹೇಳ್ಬೋದಲ್ವ? ಯಾಕೆ ಇಂಡೈರೆಕ್ಟಾಗಿ ಕೆಲವರು ಅಂತ ಹೇಳಬೇಕು? ಇವಾಗ ಚೇಂಜ್ ಆಯ್ತಾ SRS? ಎಂತ? ಓಕೆ, ನಿಮ್ಮ ಟೈಮ್ಗೆ ನೀವು ಲೈವ್ ಮಾಡಬೇಕು. ಹಾಂ, ಎಂತ ಮಾಡೋದು ಹೇಳಿ ನನಗೆ? ಕೆಲಸ ಇದ್ದಾಗ ನಾನು ಕೆಲಸ ಮಾಡಲೇಬೇಕಲ್ವಾ, ಹಾಗಾಗಿ. ಸಪೋರ್ಟು. ಸಾನು ಅಕ್ಕ, ನಿಮ್ಮದೆಲ್ಲ ಮುಗೀತಾ ಆಯುಧ ಪೂಜೆ ಅಥವಾ ನೀವು ನಾಳೆ ಮಾಡ್ತೀರಾ? ಇಲ್ಲ ಇಲ್ಲ, ನನ್ನದು ದೀಪಾವಳಿಗೆ. ದೀಪಾವಳಿಗೆ ಪೂಜೆ ಮಾಡ್ತೇನೆ ನಾನು. ಆಯುಧ ಪೂಜೆ ಮಾಡಿ ಇವತ್ತು ಮಾಡಿಲ್ಲ. GML bro, ಸಾನುಗೆ ಅರ್ಥ ಆಗಿಲ್ಲ ನೀವು ಹೇಳಿದ್ದು. ಅರ್ಥ ಆಯಿತು ನನಗೆ.
ಹಾಂ, ಅದು ಕೆಲವರದು ಅಲ್ಲ ಬ್ರೋ, ಇವರೇ ಅದು ಸಾನು ಅಕ್ಕ. ಹೌದು, ನನಗೆ ಹೇಳಿದ್ದು ಅಂತ ನನಗೆ ಅರ್ಥ ಆಯಿತು. ಯಾಕೆ ಅಷ್ಟು ಟ್ಯೂಬ್ಲೈಟ ನಾನು ಅರ್ಥ ಆಯಿತು ನನಗೆ. ನಮ್ಮ ಸೈಡ್ ಕೆಲವರು ಇವತ್ತು ಮಾಡಿದರು, ಉಳಿದವರು ನಾಳೆ ಮಾಡ್ತಾರೆ. ಹೌದಾ? ಇಲ್ಲ, ನಾನು ದೀಪಾವಳಿಗೆ ಮಾಡ್ತೇನೆ ಪೂಜೆ. ಇಲ್ಲಿ ಆಯ್ತು. ಈ ಟೈಮಲ್ಲಿ ನಾನು ಬ್ಯುಸಿ ಇದ್ದೆ ಅಲ್ಲ, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಮಾಡೋದು ಕಷ್ಟ ಅಂತ ದೀಪಾವಳಿಗೆ ಮಾಡುವಂತ. ನಾಗಣ್ಣ ಯಾರ ಲೈವ್ಗೆ ಹೋದರು ಅಂತ SRS SRS ಅರ್ಥ ಆಯಿತು ಅನಿಸುತ್ತೆ.
ಹಾಂ ಹಾಂ, ತಗೊಳ್ಳಿ, ಒಂದು ನಿಮಿಷ. ಹಲೋ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.